ನಾನೆಲ್ಲ ರೈತ ಬಂದರು ನಮಸ್ಕಾರ. ನೋಡಿ, ಮೆಕ್ಕೆಜೋಳಕ್ಕೆ ಡೈರೆಕ್ಟ್ ನೀರಿಕ್ಕೋದು ಕಾಲುವೆ ಮುಖಾಂತರ ಇದು ಈ ಥರ ಇರುತ್ತೆ. ರೈನ್ ಟ್ಯೂಬ್ಗೂ ಇದಕ್ಕೂ ಏನು ವ್ಯತ್ಯಾಸ ಅಂತ ಈಗ ತೋರಿಸ್ತೀನಿ ನೋಡಿ. ಬಡಿ ಮಾಡಿ ಈ ಥರ ನೀರು ಹಾಯಿಸ್ತೀವಿ ಡೈರೆಕ್ಟಾಗಿ. ನೋಡಿ, ರೈನ್ ಟ್ಯೂಬಿಂದ ನೀರು ಹಾಯಿಸೋದು ಈ ಥರ. ಇದಕ್ಕೆ ಅದಕ್ಕೆ ಏನು ವ್ಯತ್ಯಾಸ ಅಂದ್ರೆ, ಅದನ್ನ ನಿಂತು ನೀವು ನೀರು ಇಡಲೇಬೇಕಾಗುತ್ತೆ 4 ಅವರ್ 5 ಅವರ್ಗೆ ನೀರು. ಬಟ್ ಇದು ಹಂಗಲ್ಲ, ಒಂದೊಂದು ಅವರ್ನ ನೀವು ವಾಲ್ ತಿರ್ಬಿಟ್ಟು ಆರಾಮಾಗಿ ನಿಮ್ಮ ಕೆಲಸ ಏನಿದ್ರೆ ಮುಗಿಸ್ಕೊಂಡು ಬರ್ಬೋದು. ಬಟ್ ತಂಪು ತುಂಬ ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಹಾಗಾಗಿ ರೈನ್ ಟ್ಯೂಬ್ ತುಂಬ ಒಳ್ಳೇದು. ಈ ಕಡೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ ತಾಲೂಕೆಲ್ಲ ತುಂಬ ಯೂಸ್ ಮಾಡ್ತಾರೆ. ಬೇರೆ ಕಡೆ ಇಲ್ಲ ಅಂತ ಮೆಸೇಜ್ ಮಾಡ್ತೀರಾ, ದಯವಿಟ್ಟು ಹುಡುಕಿ ಸಿಗುತ್ತೆ, ಸಿಕ್ಕರೆ ಯೂಸ್ ಮಾಡಿ, ಒಳ್ಳೇದು. ಮತ್ತು ಈ ಥರ ಒಬ್ಬರು ನೀರು ಪ್ರೆಷರ್ ಇದ್ರೆ 8 ಅಡಿ 9 ಅಡಿ ತನಕ ಡಿಸ್ಟೆನ್ಸ್ ಕೊಡ್ತಾರೆ. ನಮ್ಮದು 2 ಇಂಚು ಪ್ರೆಷರ್ ಇರೋದ್ರಿಂದ ನಾವು ಒಂದು 6 ಅಡಿ 7 ಅಡಿ ಕೊಡ್ಬೋದು. ಒಂದು 100 ಅಡಿ ಲೆಂತ್ ಇದ್ದು ಒಂದು 6 ಅಡಿ 7 ಅಡಿ ಕೊಟ್ಕೊಂಡ್ರೆ ಒಂದು 15 ವಾಲಿಗೆ ಅಟ್ ಎ ಟೈಮ್ ಯೂಸ್ ಮಾಡ್ಬೋದು. ಹಾಗಾಗಿ 1 ಅವರ್ ಬಿಟ್ಟರೆ ಸಾಕು, ತುಂಬ ತಂಪು ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಇಲ್ಲಿಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಶೇರ್ ಮಾಡಿ.